ನಮಸ್ಕಾರ ವೀಕ್ಷಕರೇ, ವಿಶಿಷ್ಟವಾದ ಒಂದು ದೃಶ್ಯಕಾವ್ಯಕ್ಕೆ ಮತ್ತೆ ಸ್ವಾಗತ. ಇದು ಮಧೂರಿನ ಪವಿತ್ರ ತಾಣ. ನಾವೆಲ್ಲ ತಿಳಿದ ಹಾಗೆ ವಿಶ್ವವಂದಿತ ವಿನಾಯಕನ ಕ್ಷೇತ್ರ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯ ಇದೀಗ ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಸಂಭ್ರಮಕ್ಕೆ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ದೇವೆ ಆಗಲಿದ್ದೇವೆ ಎನ್ನುವಂತಹ ಸಂದರ್ಭದಲ್ಲಿ ಒಂದೊಂದು ಅಂಗ ಕೂಡ ಸರ್ವಾಂಗ ಸುಂದರವಾಗಿ, ವಿನೂತನವಾಗಿ, ವಿಶಿಷ್ಟವಾಗಿ ಆಚರಿಸುವ ನಿಟ್ಟಿನಲ್ಲಿ ನಮ್ಮ ಊರಿನ ಆಸ್ತಿಕ ಬಂಧುಗಳು, ತಾಯಂದಿರು, ಪುಟಾಣಿಗಳು ತಮ್ಮದೇ ಆದಂತಹ ಯೋಗದಾನವನ್ನು ನೀಡ್ತಾ ಇದ್ದಾರೆ ಎನ್ನುವಾಗ ಬ್ರಹ್ಮಕಲಶದ ಆಚರಣೆ ತೊಡಗುವ ಮುನ್ನ ಒಂದು ದಿನ ಮುಂಚಿತವಾಗಿ ಮಾರ್ಚ್ ಇಪ್ಪತ್ತಾರರಂದು ಮಧ್ಯಾಹ್ನ ಉಳಿಯ ತಡ್ಕದ ಮೂಲಸ್ಥಾನ ಅಂತ ಕರೆಯುವ ಮಹಾಮಾತೆ ಮದರುವಿನ ಕೇಂದ್ರದಿಂದ ಹೊರಡುವಂತಹ ಹಸಿರು ಕಾಣಿಕೆ ವಿಶಿಷ್ಟವಾಗಿ ವಿನೂತನವಾಗಿ ಮೈದಳೆಯುವುದಕ್ಕಿದೆ. ಅದರಲ್ಲಿಯೂ ವಿಶೇಷ ಆಕರ್ಷಣೆಯಾಗಿ ಎರಡು ಸಾವಿರಕ್ಕೂ ಅಧಿಕ ಮಂದಿ ತಾಯಂದಿರು ಸಮವಸ್ತ್ರ ಧಾರಣೆಯಾಗಿ ಕುಣಿತ ಭಜನೆ ಸಹಿತವಾಗಿ ಆ ಮೆರವಣಿಗೆಗೆ ಹೊಸತನವನ್ನು ನೀಡುವುದಕ್ಕಿದ್ದಾರೆ. ಅದರಲ್ಲಿಯೂ ವಿಶೇಷ ಏನು ಅಂತಂದರೆ, ಇದುವರೆಗೆ ಕುಣಿತ ಭಜನೆಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದವರಿಗೂ ಕೂಡ ಶಾಸ್ತ್ರೀಯವಾಗಿ ತರಬೇತನ್ನು ನೀಡುವ ಮೂಲಕ ಅವರನ್ನು ಸಿದ್ಧಗೊಳಿಸಿ ಆ ಮೆರವಣಿಗೆಗೆ ಶೋಭೆಯನ್ನು ತರುವಂತಹ ಪ್ರಯತ್ನ ಈಗ ನಡೀತಾ ಇದೆ. ಅದರ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮೆಲ್ಲರ ನಾಯಕಿಯಾಗಿರುವಂತಹ ಕಾಸರಗೋಡು ನಗರಸಭೆಯ ಸದಸ್ಯೆಯಾಗಿ ದೊಡ್ಡ ಯೋಗದಾನವನ್ನು ನೀಡುತ್ತಾ ಇರುವಂತಹ ಸವಿತಾ ಟೀಚರ್ ನಮ್ಮ ಜೊತೆಗಿದ್ದಾರೆ. ಅವರೀಗ ನಮ್ಮನ್ನುದ್ದೇಶಿಸಿ ಆ ವಿಚಾರವನ್ನು ನಮ್ಮೊಂದಿಗೆ ಹಂಚಿಕೊಳ್ತಾರೆ.
ನಮಸ್ಕಾರ, ನಾನು ಸವಿತಾ, ಮಧೂರು ಬ್ರಹ್ಮಕಲಶೋತ್ಸವ ಸಮಿತಿಯ ಮಹಿಳಾ ಸಮಿತಿಯ ಅಧ್ಯಕ್ಷೆಯಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿರುವವರು ಶ್ರೀಮತಿ ರೇವತಿ, ಭಜನಾ ಮಂಡಳಿಯ ಜವಾಬ್ದಾರಿ ಇರುವವರು. ಇನ್ನೊಬ್ಬರು ಸುಚಿತ್ರ, ಇವರು ಕೂಡ ನೃತ್ಯ ಭಜನೆ ಕುಣಿತ ಭಜನೆಯಲ್ಲಿ ತರಬೇತುದಾರರಾಗಿ ಸಹಾಯ ಮಾಡ್ತಾ ಇದ್ದಾರೆ. ಭಜನೆಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತಹ ಶ್ರೀಮತಿ ಶಶಿಕಲಾ ಟೀಚರ್ ಎಂಬುವರು ಇದ್ದಾರೆ. ಇವರೆಲ್ಲರ ನಮ್ಮೆಲ್ಲರ ಒಂದು ಆಗ್ರಹ ಅಂತೇಳಿ ಹೇಳಿದರೆ, ಭಜನೆಯ ಜೊತೆಯಲ್ಲಿ ತಾಯಂದಿರು ಭಜನೆ ಹಾಡಿಕೊಂಡು ಕುಣಿತ ಭಜನೆಯ ಮೂಲಕ ನಮ್ಮ ಹೊರೆ ಕಾಣಿಕೆಯ ಸಂಭ್ರಮಕ್ಕೆ ಒಂದು ಮೆರುಗನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ಕಲ್ಪನೆ ನಮ್ಮಲ್ಲಿ ಬಂದದ್ದು. ಅದನ್ನು ಸೌಮ್ಯ ಮತ್ತು ಸುಚಿತ್ರಾ ಅವರು ಕಾರ್ಯರೂಪಕ್ಕೆ ತರಲಿಕ್ಕೆ ಸಹಕರಿಸಿದ್ದಾರೆ. ಅದಕ್ಕೆ ಬೇಕಾಗಿ ಬೇರೆ ಬೇರೆ ಕಾಸರಗೋಡು ತಾಲೂಕಿನ ವಿವಿಧ ವಿಭಾಗಗಳಿಂದ ಭಜನಾ ಮಂಡಳಿಗಳು ತಮ್ಮ ಹೆಸರನ್ನು ಈಗಾಗಲೇ ನೋಂದಾಯಿಸಿದ್ದಾರೆ. ನಾವು ನಿರೀಕ್ಷೆ ಮಾಡಿದ್ದು ಸಾವಿರದ ಎಂಟು ತಾಯಂದಿರನ್ನು, ಆದರೆ ಇವತ್ತು ಆ ಸಂಖ್ಯೆ ಎರಡು ಸಾವಿರಕ್ಕೆ ತಲುಪಿದೆ. ಎಷ್ಟು ಜನ ಸೇರ್ಬೋದೋ ಅಷ್ಟು ಜನವೂ ಸೇರ್ಬೋದು ಅಂತೇಳಿ ಹೇಳುವ ದೃಷ್ಟಿಯಿಂದ ನಾವು ಅವರಿಗೆ ನಿರುತ್ಸಾಹ ಮಾಡಲಿಲ್ಲ. ಇವತ್ತು ನಾಡ್ದು ಇಪ್ಪತ್ತಾರಕ್ಕೆ ಮೂರನೇ ಮೂರು ಗಂಟೆಗೆ ಸರಿಯಾಗಿ ಹೊರೆ ಕಾಣಿಕೆಯ ಮೆರವಣಿಗೆ ಹೊರಡುವ ಉಳಿಯ ತಡ್ಕದ ಮೂಲಸ್ಥಾನದಿಂದ ಈ ಭಜನಾ ತಂಡಗಳು ಕೂಡ ಅವರವರ ಭಜನಾ ತಂಡದ ಸಮವಸ್ತ್ರವನ್ನು ಧರಿಸಿಕೊಂಡು ಈ ಕುಣಿತ ಭಜನೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಾಮಾನ್ಯವಾಗಿ ಒಂದು ಎಂಟು ಒಂಬತ್ತು ಹಾಡುಗಳನ್ನು ನಾವು ಸೆಲೆಕ್ಟ್ ಮಾಡಿದ್ದೇವೆ. ಆ ಹಾಡನ್ನೇ ಉಪಯೋಗಿಸಿಕೊಂಡು ಅದಕ್ಕೆ ತಮ್ಮ ಹೆಜ್ಜೆಗಳನ್ನು ಹಾಕಿಕೊಂಡು ಆ ತಾಯಂದಿರು ಬರುವವರಿದ್ದಾರೆ. ಇದರಲ್ಲಿ ವಿಶೇಷ ಅಂತೇಳಿ ಹೇಳಿದರೆ, ಇಷ್ಟರವರೆಗೆ ನೃತ್ಯದ ಬಗ್ಗೆ ಏನೋ ವಿಚಾರ ಅಥವಾ ಅದರ ಅನುಭವ ಇಲ್ಲದೇ ಇರುವವರು ಕೂಡ ತಮ್ಮ ಭಕ್ತಿಯ ಒಂದು ಪ್ರದರ್ಶನ, ತಮಗೆ ತಾ ಆ ಭಜನೆಯ ಮೇಲೆ ಗಣಪತಿಯ ಮೇಲೆಯ ಆ ಒಂದು ಭಕ್ತಿಯ ಕಾರಣಕ್ಕೆ ಬೇಕಾಗಿ ನಾವು ಬರ್ತೇವೆ ನಾವು ಬರ್ತೇವೆ ಅಂತೇಳಿ ಹೇಳಿಕೊಂಡು ಅದರಲ್ಲಿ ಭಾಗವಹಿಸಲಿಕ್ಕೆ ಮುಂದೆ ಬಂದಿದ್ದಾರೆ. ಆದ್ದರಿಂದ ಅದು ಅತ್ಯಂತ ಯಶಸ್ವಿಯಾಗಿ ನೆರವೇರ್ತದೆ ಎಂಬ ಒಂದು ಭರವಸೆ ಇದೆ. ಯಾಕಂತೇಳಿ ಹೇಳಿದರೆ, ಆನ್ಲೈನ್ನ ಮೂಲಕ ಹೆಚ್ಚಾಗಿ ತರಬೇತಿ ಕೊಟ್ಟದ್ದು ಒಂದೆರಡು ಸಲ ಮಾತ್ರ ನಮಗೆ ಎಲ್ಲರನ್ನು ಒಂದು ಕಡೆ ಸೇರಿಸಲಿಕ್ಕೆ ಸಾಧ್ಯ ಆಗಿದೆ. ಆನ್ಲೈನ್ನ ಮೂಲಕ ಅವರಿಗೆ ತರಬೇತಿ ಕೊಟ್ಟು ಆ ತರಬೇತಿಯನ್ನು ಪಡೆದುಕೊಂಡಂಥವರೇ ಈಗ ಭಜನೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಈ ಭಜನೆಯ ಕಾರ್ಯಕ್ರಮದಲ್ಲಿ ಉತ್ಸಾಹ ಇರುವಂತಹ ಎಲ್ಲರೂ ಸಮಾಜ ಬಾಂಧವರು, ತಾಯಂದಿರು ಈ ಮೆರವಣಿಗೆಯಲ್ಲಿ ನಮ್ಮ ಜೊತೆ ಸೇರಬೇಕು. ಈ ಹೊರೆಕಾಣಿಕೆಯ ಈ ಒಂದು ವಿಶಿಷ್ಟವಾದಂತಹ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ನಾವು ಕೇಳಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂಬುದಾಗಿ ಮತ್ತೊಮ್ಮೆ ಹೇಳಿಕೊಂಡು ನಿಮಗೆಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇದು ಮಧೂರು ಪಂಚಾಯತಿನ ವತಿಯಿಂದ ನಡೆಯುವ ಪ್ರಥಮ ಹೊರೆಕಾಣಿಕೆ ಮೆರವಣಿಗೆ. ಹಾಗೆ ಈ ಹೊರೆಕಾಣಿಕೆ ಮೆರವಣಿಗೆಗೆ ಮೆರುಗನ್ನು ನೀಡಲು ತಾಯಂದಿರು ಕುಣಿತ ಭಜನೆಗೆ ಹೆಜ್ಜೆ ಹಾಕಿ ಬರುವಂತಹ ಒಂದು ಕಾರ್ಯಕ್ರಮವನ್ನು ಇದರೊಂದಿಗೆ ನಾವು ಜೋಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಸರಗೋಡಿನ ಎಲ್ಲ ಮೂಲೆ ಮೂಲೆಗಳಿಂದ ಮಹಿಳೆಯರು ಒಟ್ಟು ಸೇರಲಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂಬುದಾಗಿ ಇನ್ನೊಮ್ಮೆ ಕೇಳಿಕೊಳ್ಳುತ್ತೇನೆ.